ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. Welcome back to my channel. Friends, ಇವತ್ತು ಬಂದು ಮಂಗಳವಾರ. ಇವತ್ತಿನ ವ್ಲಾಗ್ನಲ್ಲಿ ನಾನು ಗೌಡ್ಗೆರೆಗೆ ಹೋಗ್ತಾ ಇದ್ದೀವಿ. ಶ್ರೀ ತಾಯಿ ಚಾಮುಂಡೇಶ್ವರಿ ಬಸಪ್ಪನವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಬೆಳಗ್ಗೆ ನಾಲ್ಕು ಗಂಟೆಗೆ ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ನಾನು ಮತ್ತು ನನ್ನ ಫ್ರೆಂಡ್ಸ್ ಇಬ್ಬರು ಹೋಗಿದ್ವಿ. ಬಸ್ ಸ್ಟ್ಯಾಂಡಿಗೆ ಬಂದು ಮೈಸೂರು ಬಸ್ನ ಹತ್ತಿದ್ದೀವಿ. ಟೈಮ್ ಬಂದು ಆಗಲೇ ಐದು ಕಾಲಾಗಿತ್ತು. ನಾವು ಹೋಗ್ತಾ ಇರೋದು ಗೌರ್ಮೆಂಟ್ ಬಸ್ಗೆ. ಇಷ್ಟು ಬೇಗ ಬಸ್ಸು ಫುಲ್ ರಶ್ ಆಗಿತ್ತು. ದೇವಸ್ಥಾನಕ್ಕೆ ಹೋಗೋ ಜನ ಮಾತ್ರ ತುಂಬ ಜನ ಇದ್ದರು. ನಾವು ಯಾಕೆ ಇಷ್ಟು ಬೇಗ ಹೊರಟ್ವಿ ಅಂತ ಅಂದರೆ ಅಲ್ಲಿ ಏಳು ಗಂಟೆ ಅಷ್ಟರಲ್ಲೆಲ್ಲ ಜನ ಫುಲ್ ರಶ್ ಆಗಿಬಿಟ್ಟಿರುತ್ತೆ. ಸಖತ್ತು ಜನ ಕ್ಯೂನಲ್ಲಿ ನಿಂತ್ಕೊಂಡು ಹೋಗಬೇಕಾಗುತ್ತೆ. ಹಂಗಾಗಿ ಬೇಗ ಹೊರಟ್ವಿ. ತುಮಕೂರಿಂದ ಹೊರಟ್ರೆ ಮೈಸೂರು ಬಸ್ ಹತ್ತಿ ಮಲ್ಲನಕುಪ್ಪೆ ಗೇಟ್ ಹತ್ರ ಇಳ್ಕೋಬೇಕು. ಮತ್ತು ಅಲ್ಲಿಂದ ಒಂದು ನಾಲ್ಕು ಕಿಲೋಮೀಟ್ರು ಆಟೋ ಹತ್ತಿ ಹೋಗಬೇಕು. ಆಟೋ ಹತ್ಕೊಂಡು ಹೋದರೆ ಅಲ್ಲಿ ಗೌಡಗೆರೆ ಸಿಗುತ್ತೆ. ಗೌಡಗೆರೆ ಊರೊಳಗೇ ಎಂಟ್ರೆನ್ಸಲ್ಲೇ ದೇವಸ್ಥಾನ ಇದೆ. ಇದು ಬಂದು ವಿಶ್ವವಿಖ್ಯಾತಿಯಾದ ಪ್ರಪಂಚದ ಅತಿ ದೊಡ್ಡ ಪಂಚಲೋಹದ ದೇವಿ ವಿಗ್ರಹ ಆಗಿರುತ್ತೆ. ಅಂತೂ ಏಳು ಗಂಟೆ ಏಳು ಕಾಲಷ್ಟರಲ್ಲಿ ಬಂದ್ವಿ ದೇವಸ್ಥಾನಕ್ಕೆ ನಾವು. ಅಲ್ಲಿ ದೇವಸ್ಥಾನದಲ್ಲಿ ತುಂಬ ಜನ ಬಂದಿದ್ದರು, ಭಕ್ತಾದಿಗಳು, ರಶ್ ಆಗಿಬಿಟ್ಟಿತ್ತು ಆಗಲೇ. ಈ ಕ್ಷೇತ್ರಕ್ಕೆ ದೇಶ ವಿದೇಶದಿಂದನೂ ಜನ ಬರ್ತಾರಂತೆ. ಅಲ್ಲಿರೋ ಅಂಥ ವಿಗ್ರಹ ನೋಡೋಕ್ಕೆ ಮತ್ತು ನಂಬಿಕೆಯಿಂದ ಜನ ಪೂಜೆ ಸಲ್ಲಿಸ್ತಾರೆ. ಜನ ನೋಡಿದ್ರೆ ಗೊತ್ತಾಗುತ್ತಲ್ವ ಆ ತಾಯಿ ಎಷ್ಟು ಪವರ್ಫುಲ್ ಅಂತ. ನಂತರ ನಾವು ದೇವಿ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಇಲ್ಲಿ ಕಲ್ಲಿಗೆ ಏನೋ ಕಾಯಿನ್ ಅಂಟಿಸಿದ್ರೆ ನಾವು ಅಂದ್ಕೊಂಡಿರೋದು ನೆರವೇರುತ್ತೆ ಅಂತ ಹೇಳ್ತಾರೆ. ನಾನು ಕೂಡ ಮನಸ್ಸಲ್ಲಿ ಸಂಕಲ್ಪ ಮಾಡಿಕೊಂಡು ಒಂದು ಕಾಯಿನ ಅಂಟಿಸಿ ಬಂದೆ.
ನಂತರ ನಾವು ಅಲ್ಲಿ ದೇವಸ್ಥಾನದ ಒಳಗಡೆ ಗರ್ಭಗುಡಿಗೆ ಹೋದ್ವಲ್ವಾ, ಅಲ್ಲಿ ಫೋಟೋಸು ಮತ್ತು ವೀಡಿಯೋಸು ಅಲೋ ಇಲ್ಲ ಅಂತ ಹೇಳಿದ್ರು. ಹಾಗಾಗಿ ನಾನು ಅಲ್ಲೇನು ಶೂಟ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ನಂತರ ಈಚೆ ಬಂದು ಇಲ್ಲಿ ವಿಗ್ರಹದ ಮುಂದೆ ಪೂಜೆ ಮಾಡಿ ಕಾಯಿ ಕಟ್ಟೋಣ ಅಂತ ಬಂದಿದ್ದೀನಿ ಇಲ್ಲಿ ನಾನು. ಇಲ್ಲಿ ತೆಂಗಿನಕಾಯಿ ಕಟ್ಟಿರೋದನ್ನು ನೀವು ನೋಡ್ತಾ ಇರ್ಬೋದು. ಏನಕ್ಕಪ್ಪ ಕಟ್ಟಿದ್ದಾರೆ ಅಂದರೆ, ಪ್ರತಿ ವಾರ ಏಳು ವಾರ ಬಂದು ಆ ಬಸಪ್ಪನವ್ರ ಮುಂದೆ ಏಳು ಸರಿ ಪ್ರದಕ್ಷಿಣೆ ಹಾಕಿ ಆ ಮೂರ್ತಿ ಹಣೆ ಮೇಲಿಂದ ನೀರು ಹಾಕಿಸ್ಕೊಂಡ್ರೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ನಾವು ಕೂಡ ಬಂದಿರೋದು ಮೊದಲನೇ ಸಲ. ನೋಡೋಣ, ನಾನು ಕೂಡ ಮನಸ್ಸಲ್ಲಿ ಸಂಕಲ್ಪ ಮಾಡಿಕೊಂಡು ತೆಂಗಿನಕಾಯಿ ಕಟ್ಟಿ ಬಂದಿದ್ದೀನಿ. ಇನ್ನೂ ಆರು ವಾರ ಹೋಗಬೇಕು ಅಂತಲೂ ಅಂದ್ಕೊಂಡಿದ್ದೀನಿ. ನಾವು ಹೋಗಿದ್ದ ದಿನ ಅಲ್ಲಿ ನೀರೇನೂ ಹಾಕ್ತಾ ಇರಲಿಲ್ಲ, ಭಾನುವಾರ ಅಷ್ಟೇ ಅಂತೆ ಅಲ್ಲಿ ನೀರು ಹಾಕೋದು. ಮತ್ತು ಅಲ್ಲಿ ಒಂದು ಚಿಕ್ಕದು ಅಮ್ಮನವರ ಮೂರ್ತಿ ಹತ್ರ ಬೆಲ್ಲದ ಆರತಿ ಮತ್ತು ಉಪ್ಪಿನ ಆರತಿ ಕೂಡ ಮಾಡ್ತಾ ಇರ್ತಾರೆ. ಅಲ್ಲೇ ಅಂಗಡಿಗಳಲ್ಲಿ ಪ್ರತಿಯೊಂದು ಪೂಜೆ ಐಟಮ್ಸು ಸಿಗುತ್ತೆ. ಪ್ರತಿ ಕಾಯಿಗೂ ಐವತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ಒಂದು ಬೆಲ್ಲದ ಆರತಿಗೇನೋ ಹಂಡ್ರೆಡ್ ರುಪೀಸ್ ತೊಗೊಂಡ್ರು. ಅದ್ರ ಬದಲು ನಾವೇ ಮನೇಲಿ ಮಾಡ್ಕೊಂಬರ್ಬೋದು, ನೆಕ್ಸ್ಟ್ ಟೈಮ್ ಹಾಗೆ ಮಾಡೋಣ ಅಂತ ಬಂದ್ವಿ ನಾವು. ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಗರ್ಭಗುಡಿಯಿಂದ ಆಗಲೇ ಎಂಟು ಗಂಟೆಗೆಲ್ಲ ದರ್ಶನ ಆಗೋಯ್ತು ನಮಗೆ. ನಾವು ಬೇಗ ಬಂದಿರೋದ್ರಿಂದ ಬೇಗ ದರ್ಶನ ಆಗೋಯ್ತು. ಲೇಟಾಗಿ ಬಂತಂದರೆ ಏನಿಲ್ಲ ಅಂತಂದರೂ ಒಂದು ಗಂಟೆ ಆಗೋಗೋದೇನೋ.
ಮತ್ತು ಇಲ್ಲಿ ಉಪ್ಪಿನ ಆರತಿ ಯಾಕೆ ಮಾಡ್ತಾರೆ ಅಂತ ನಾವೇನಾದರೂ ಕೇಳಿದ್ರೆ.
ನಾವು ಬೇಗ ಎದ್ದು ಹೊರಟು ಬಂದಿದ್ದಕ್ಕೆ ಬೇಗ ದರ್ಶನ ಆಯಿತು. ಅವರು ಸಂಕಲ್ಪ ಮಾಡ್ಕೊಂಡಿರ್ತೀವಲ್ವ, ಈಗ ನಾವೇ ಆಗಲಿ ಏನಾದರೂ ಸಂಕಲ್ಪ ಮಾಡ್ಕೊಂಡಿರ್ತೀವಿ, ಅದು ನಾವು ಅಂದ್ಕೊಂಡು ಉಪ್ಪನ್ನ ಅಲ್ಲಿ ಸುರಿದು ಬಂದರೆ ಆ ಉಪ್ಪು ಕರಗ್ತಾ ಹೋದಂಗೆಲ್ಲ ನಮ್ಮ ಕಷ್ಟನೂ ಕೂಡ ಕರಗ್ತಾ ಹೋಗುತ್ತಂತೆ. ಅದೊಂದು ನಂಬಿಕೆ ಇಲ್ಲಿ. ನಾನು ಕೂಡ ನಂಬಿಕೆ ಇಟ್ಟು ಬಂದಿದ್ದೀನಿ. ನೈಟ್ ಡಿಸೈಡ್ ಮಾಡ್ಕೊಂಡು ಬಂದ್ವಿ ನಾವಿಲ್ಲಿಗೆ. ನಿದ್ದೆನೇ ಬರಲಿಲ್ಲ. ರಾತ್ರಿ ಎಲ್ಲ ಎಷ್ಟೊತ್ತಿಗೆ ದೇವಿ ದರ್ಶನ ಮಾಡ್ತೀವೋ ಅಂತ ಅನ್ನಿಸ್ತಿತ್ತು. ಏನಾದರೂ ಅಂದ್ಕೊಂಡು ನಾವು ಹೋಗಬೇಕು ಅಂತ ಅಂದ್ಕೊಂಡು ಅಂದ್ಕೊಂಡಿದ್ದ ದಿನ ನಮಗೆ ರಾತ್ರಿ ನಿದ್ದೆನೇ ಬರಲ್ಲ. ಅದು ನಿಜನೇ ನೋಡಿ, ನನಗೂ ಹಂಗೆ ಅನ್ನಿಸ್ತು. ಅಂದ್ಕೊಂಡಂಗೆ ಬಂದ್ವಿ. ಇನ್ನು ಆರು ವಾರ ಬರಬೇಕು ಅಂತಲೂ ಅಂದ್ಕೊಂಡಿದ್ದೀನಿ ನಾನು. ಆ ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಿದ್ರೆ ಸಾಕು. ಮತ್ತು ಅಲ್ಲಿರೋ ಬಸಪ್ಪನ ಗುಡಿಗೆ ಕೂಡ ಹೋಗಿದ್ವಿ. ಅಲ್ಲಿ ವೀಡಿಯೋ ಮಾಡ್ಕೊಳ್ಳೋಕ್ಕೆಲ್ಲ ಆಗಲಿಲ್ಲ. ನೋಡೋಣ, ನಾನು ನೆಕ್ಸ್ಟ್ ಟೈಮ್ ಮಾಡ್ಕೊತೀನಿ, ಹಾಗೆ ನಿಮಗೂ ಕೂಡ ಶೇರ್ ಮಾಡ್ತೀನಿ. ನಂತರ ನಾವಿಲ್ಲಿ ತಿಂಡಿ ಟೈಮ್ ಆಗಿತ್ತಲ್ವ, ಆ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದು ಈಚೆ ಬಂದಾಗಲೇ ಎಂಟೂವರೆ ಆಗಿತ್ತು. ತಿಂಡಿ ಕೂಡ ಎಲ್ಲ ಕೊಡ್ತಾ ಇರ್ತಾರೆ. ಅನ್ನದಾಸೋಹ ಟ್ವೆಂಟಿ ಫೋರ್ ಅವರ್ಸು ಇಲ್ಲಿ ನಡೀತಾ ಇರುತ್ತಂತೆ. ತಿಂಡಿ ಟೈಮಿಗೆ ಹೋದರೆ ತಿಂಡಿ ಕೊ ತಿಂಡಿ ಸಿಗುತ್ತೆ, ಊಟದ ಟೈಮಿಗೆ ಬಂದು ಬಂದರೆ ಊಟನೂ ಕೂಡ ಸಿಗುತ್ತೆ. ಅಂದರೆ ಟ್ವೆಂಟಿ ಫೋರ್ ಅವರ್ಸ್ ಇರೋದ್ರಿಂದ ಯಾವ ಭಕ್ತರು ಕೂಡ ಹೊಟ್ಟೆ ಹಸಿವಿಂದ ಹೋಗೋಂಗಿಲ್ಲ. ಇಲ್ಲೇ ಊಟ ಮಾಡಿಕೊಂಡು ತಿಂಡಿ ತಿಂದ್ಕೊಂಡು ಆರಾಮಾಗಿ ಇದ್ದು ಹೋಗ್ಬೋದು.
ನಂತರ ನಾವು ಕೂಡ ಅಲ್ಲಿ ತಿಂಡಿ ತಿನ್ಕೊಂಡು ಹೊರಗಡೆ ಬಂದ್ವಿ. ಇಲ್ಲಿ ಸುಮಾರು ಅಂಗಡಿಗಳೆಲ್ಲ ಇದ್ದಾವೆ. ಇಲ್ಲಿ ಭಕ್ತರುಗಳು ಬರ್ತಾರಲ್ವ, ಏನಾದರೂ ತೊಗೊಂಡೇ ತೊಗೊತಾರೆ ಅಂದ್ಬಿಟ್ಟು ಸ್ಟಾಲ್ಸ್ಗಳನ್ನೆಲ್ಲ ಇಟ್ಕೊಂಡಿದ್ದಾರೆ. ಏನು ತೊಗೊಂಡ್ರು ಟ್ವೆಂಟಿ ರುಪೀಸ್ ಅಂತೆ. ಇದೆಲ್ಲ ನಾವು ನೋಡಿಕೊಂಡು ಹಾಗೆ ಬಂದ್ವಿ. ನಾವು ಹೊಸ್ದಾಗಿ ಹೋಗಿರೋದ್ರಿಂದ ಬಸ್ಗಳು ಯಾವ ಟೈಮಿಂಗ್ಸಿಗಿರುತ್ತೆ ಅನ್ನೋದು ಹೇಳೋಕ್ಕಾಗಲ್ಲ. ಹಾಗಾಗಿ ಇಲ್ಲೆಲ್ಲ ನೋಡಿಕೊಂಡು ನಾವು ಓನ್ ವೆಹಿಕಲಿಂದ ಬಂತು ಅಂತ ಅಂದರೆ ಬೇಗ ದರ್ಶನವೂ ಆಗುತ್ತೆ, ಬೇಗನೂ ವಾಪಸ್ ಹೋಗ್ಬೋದು. ಇಲ್ಲಿ ನಾವು ಬಸ್ಸಲ್ಲಿ ಬಂದಿರೋದ್ರಿಂದ ಟೈಮಿಂಗ್ಸ್ ಗೊತ್ತಿಲ್ವಲ್ಲ, ಹಂಗಾಗಿ ನಾವು ಹೊರಟ್ವಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ನನ್ನ ವಿಡಿಯೋ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವಿಡಿಯೋ ನೋಡಿ. Thank you for watching. Bye.